ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪಿಂಚಣಿ ಹಣದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಪಿಂಚಣಿ ಹಣ ಯಾಕೆ ಲೇಟ್ ಆಗ್ತಾ ಇದೆ, ಯಾಕೆ ಕರೆಕ್ಟಾಗಿ ಬರ್ತಾ ಇಲ್ಲ, ಜೊತೆಗೆ ಯಾವಾಗ ಬರುತ್ತೆ, ಪಿಂಚಣಿ ಪಡಿತಾ ಇರುವಂಥವರ ಅಭಿಪ್ರಾಯ ಏನು ಅನ್ನೋದು ನಾನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಮಾಹಿತಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಪಿಂಚಣಿ ಪಡಿತಾ ಇರುವಂಥವ್ರಿಗೆ ತುಂಬಾ ಇಂಪಾರ್ಟೆಂಟ್ ಆಗಿರೋ ಮಾಹಿತಿ ಆಗಿರುತ್ತೆ. ನೀವು ಯಾವುದೇ ರೀತಿ ಪೆನ್ಷನ್ನ ತಗೋತಾ ಇದ್ದೀರಿ, ವೃದ್ಧಾಪ್ಯ ವೇತನ, ವಿಧವಾ ವೇತನ, ಅಂಗವಿಕಲ ವೇತನ, ಸಂಧ್ಯಾ ಸುರಕ್ಷಾ ವೇತನ, ನೀವು ಏನೇ ಯಾವುದೇ ಪೆನ್ಷನ್ ತಗೋತಾ ಇದ್ದೀರಾ ಅಂದರೂ ಕೂಡ ಈ ವಿಡಿಯೋ ಇಂಪಾರ್ಟೆಂಟ್ ಆಗಿದೆ. ಇಲ್ಲಿ ಸಾಕಷ್ಟು ಜನರಿಗೆ ಏನಾಗಿದೆ ಅಂದರೆ ಪಿಂಚಣಿ ಕೆಲವರಿಗೆ ಐದು ತಿಂಗಳಿಂದ ಬಂದಿಲ್ಲ, ಆರು ತಿಂಗಳಿಂದ ಬಂದಿಲ್ಲ, ನಾಲ್ಕು ತಿಂಗಳಿಂದ ಬಂದಿಲ್ಲ, ಎರಡು ತಿಂಗಳಿಂದ ಬಂದಿಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ನಾನು ಕೂಡ ನ್ಯೂಸಲ್ಲೆಲ್ಲ ನೋಡಿದೆ, ತುಂಬ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದಾರೆ. ನಮ್ಮ ಜೀವನ ಪಿಂಚಣಿ ಹಣದಲ್ಲೇ ನಡೀತಾ ಇತ್ತು. ಇವಾಗ ವಯಸ್ಸಾದ ಅಂಥವ್ರು ಕೂಡ ಹೇಳ್ತಾ ಇರೋದು ನಮ್ಮ ಜೀವನ ಪಿಂಚಣಿನಲ್ಲೇ ನಡೀತಾ ಇದೆ, ಸೊ ಯಾಕೆ ಹಿಂಗೆ ಮಾಡ್ತಾ ಇದ್ದಾರೆ, ನಮಗೆ ಪಿಂಚಣಿ ಕೊಡಿ, ನಮ್ಮನ್ನ ಯಾರೂ ನೋಡ್ಕೋತಾ ಇಲ್ಲ, ನಮಗೆ ಪಿಂಚಣಿ ಹಣನೇ ಎಷ್ಟೋ ಹೆಲ್ಪ್ ಆಗ್ತಾ ಇತ್ತು, ಬೇ ಕೊಡಿ ಅಂತ ಹೇಳ್ಬಿಟ್ಟು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದಾರೆ ವಯಸ್ಸಾದ ಅಂಥವ್ರು. ಸೊ ಸರ್ಕಾರ ಇದನ್ನೆಲ್ಲ ನೋಡಿ ಆದಷ್ಟು ಬೇಗ ಇದನ್ನು ಗಮನ ತಗೊಂಡು ಬೇಗ ಪಿಂಚಣಿ ಹಾಕಿದರೆ ತುಂಬ ಒಳ್ಳೇದಂತಲೇ ಹೇಳ್ಬೋದು. ಯಾಕಂದರೆ ವಯಸ್ಸಾದ ಅಂಥವ್ರನ್ನ ನೋಡಿದಾಗ ನಿಜವಾಗ್ಲೂ ಹೊಟ್ಟೆ ಉರಿಯುತ್ತೆ ಅಂತಲೇ ಹೇಳ್ಬೋದು. ಎಷ್ಟೋ ಜನರ ಜೀವನ ಈ ಪಿಂಚಣಿ ಹಣದ ಮೇಲೇ ಡಿಪೆಂಡ್ ಆಗ್ತೈತಲ್ವ. ಸೊ ಹಾಗಾಗಿ ಆದಷ್ಟು ಬೇಗ ಹಾಕಿದರೆ ಚೆನ್ನಾಗಿರುತ್ತೆ. ಕೆಲವರು ನಾಲ್ಕು ತಿಂಗಳಿಂದ ಬಂದಿಲ್ಲ, ಐದು ತಿಂಗಳಿಂದ ಬಂದಿಲ್ಲ ಅಂತ ಹೇಳ್ತಿದ್ದಾರೆ. ಅವರೆಲ್ಲ ಅಭಿಪ್ರಾಯ ಏನು ಅನ್ನೋದಂದರೆ, ಈ ಗ್ಯಾರಂಟಿ ಯೋಜನೆಗಳನ್ನ ಏನು ಕೊಡ್ತಾ ಇದ್ದಾರೆ, ಸೊ ಗ್ಯಾರಂಟಿ ಯೋಜನೆಗಳಿಗೆ ಹಣ ಹೊಂದ್ಸೋದಕ್ಕೋಸ್ಕರ ನಮ್ಮ ಪಿಂಚಣಿ ಹಣನೇ ಕೊಡ್ತಾ ಇಲ್ಲ ಸರ್ಕಾರ ಅಂತ ಹೇಳ್ಬಿಟ್ಟು ಈ ರೀತಿ ಅಭಿಪ್ರಾಯನೂ ಕೂಡ ಬಂದಿದೆ. ನೋಡೋಣ ಸರ್ಕಾರ ಯಾವಾಗ ಹಾಕ್ತಾರೆ ಅಂತ ಹೇಳ್ಬಿಟ್ಟು. ಮತ್ತು ಈ ಹೋದ ತಿಂಗಳೆಲ್ಲ ಹೇಳಿದರು ಜೀವಿತ ಪ್ರಮಾಣ ಪತ್ರನ ಸಲ್ಲಿಸ್ಬೇಕಂತ ಹೇಳ್ಬಿಟ್ಟು. ಕೆಲವ್ರು ಹೇಳ್ತಾ ಇದ್ದಾರೆ ನಾವು ಅದನ್ನು ಸಲ್ಲಿಸಿದ್ದೀವಿ ಅಂದರೂ ಕೂಡ ನಮಗೆ ಪೆನ್ಷನ್ ಬರ್ತಾ ಇಲ್ಲ, ನಾಲ್ಕೈದು ತಿಂಗಳಿಂದ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಸೊ ಆದಷ್ಟು ಬೇಗ ಹಾಕಿದರೆ ಒಳ್ಳೇದಂತಲೇ ಹೇಳ್ಬೋದು. ಮೊನ್ನೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕೂಡ ಮಾತಾಡಿದರು. ಈ ಪೆನ್ಷನ್ಗೆ ಸಂಬಂಧಪಟ್ಟಿದ್ದೆಲ್ಲ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ಗೆ ಬರುತ್ತೆ, ಅಂದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಸಂಬಂಧಪಟ್ಟಿದೆ. ಸೊ ಹಾಗಾಗಿ ಅವರೇನೇ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟರು. ಆದಷ್ಟು ಬೇಗ ಅತಿ ಶೀಘ್ರದಲ್ಲಿ ನಾನು ಪೆನ್ಷನ್ ಹಣನ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ನೋಡೋಣ ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಜೊತೆಗೆ ಯಾರ್ದೆಲ್ಲ ಸ್ವಲ್ಪ ಸಮಸ್ಯೆ ಇದೆ, ವಯಸ್ಸಾದ ಅಂಥವ್ರದ್ದು ಏನೆಲ್ಲ ಸಮಸ್ಯೆ ಇದೆ ಅವ್ರನ್ನ ಸ್ವಲ್ಪ ಚೆಕ್ ಮಾಡಿ ಅವ್ರದ್ದು ಬಗೆಹರಿಸಿ ಆದಷ್ಟು ಬೇಗ ಅವ್ರಿಗೆ ಹಾಕಿದರೆ ಸರಿ ಹೋಗುತ್ತೆ. ತುಂಬ ಜನ ಹೇಳ್ತಾರೆ ನಾವು ಎರಡು ಮೂರು ತಿಂಗಳಿಂದ ಹೋಗೋದು ಬರೋದು, ಬ್ಯಾಂಕಿಗೆ ಹೋಗೋದು ಬರೋದು ಅಲಿತಾನೇ ಇದ್ದೀವಿ, ಬರ್ತಾನೆ ಇಲ್ಲ. ಎಷ್ಟೋ ಜನ ನಮಗೆ ಮೆಡಿಷನ್ಗೆ ಆಗ್ತಾಯಿತ್ತು, ಬರ್ತಾ ಇಲ್ಲ, ನಮಗೆ ಊಟಕ್ಕೂ ಇಲ್ಲ, ಆ ಮೆಡಿಷನ್ಗೂ ಇಲ್ಲ, ತುಂಬ ಕಷ್ಟ ಆಗ್ತಾಯಿದೆ, ಯಾರೂ ನೋಡ್ಕೋತಾ ಇಲ್ಲ, ಯಾರಾದರೂ ಒಂದಿಷ್ಟು ಊಟ ಕೊಡ್ತಾರೆ ಮಾಡ್ಕೋತೀನಿ, ಸುಮ್ಮನಿರ್ತೀನಿ, ಈ ರೀತಿ ಎಲ್ಲ ಕೂಡ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಆದಷ್ಟು ಬೇಗ ಹಾಕಿದರೆ ಒಳ್ಳೇದಂತ ಅನಿಸುತ್ತೆ. ಒಂದು ರೀತಿಯಲ್ಲಿ ಇವರಿಗೆ ಪೆನ್ಷನ್ ಹಣ ಕೊಡದೇ ಇರೋದು ನೋಡ್ತಾ ಇದ್ದರೆ ಮೇ ಬಿ ಗ್ಯಾರಂಟಿ ಯೋಜನೆಗಳಿಗೆ ಹಣ ಹೊಂದ್ಸೋದಕ್ಕೆ ಕಷ್ಟ ಆಗಿ ಪೆನ್ಷನ್ ಹಣನ ಕೊಡ್ತಾ ಇಲ್ವಾ, ಈಗ ಅಲ್ಲಿ ಹಣ ಎಲ್ಲನೂ ಕೂಡ ಇಲ್ಲೇ ಕೊಡ್ತಾ ಇದ್ದಾರಾ ಅಂತಲೂ ಕೂಡ ಅನ್ನಿಸ್ಬಿಡುತ್ತೆ. ಈ ಇಷ್ಟೇ ಸಾಕು ವಿರೋಧ ಪಕ್ಷದವರಿಗೆ, ಬೇರೆ ಪಕ್ಷದವರಿಗೆಲ್ಲ ಮಾತಾಡೋದಕ್ಕೆ ಇಷ್ಟೇ ಸಾಕು. ಗ್ಯಾರಂಟಿ ಯೋಜನೆಗಳಿಗೆ ಹಣ ಕೊಡೋದಕ್ಕೆ ವಯಸ್ಸಾದವ್ರ ಹಣ, ಪಿಂಚಣಿ ಹಣಗಳನ್ನೇ ಕೊಡ್ತಾ ಇಲ್ಲ ಇವರು, ಹಣ ಇಲ್ಲೂ ಹೊಂದ್ಸೋದಕ್ಕೆ ಆಗ್ತಾ ಇಲ್ಲ ಅವರಿಗೆ, ಆರ್ಥಿಕ ದಿವಾಳಿ ಆಗ್ತಾರೆ, ಸರ್ಕಾರ ಬಿದ್ದೋಗುತ್ತೆ, ಹಾಗೆ ಹಿಂಗೆ ಎಲ್ಲನೂ ಕೂಡ ಮಾತಾಡ್ತಾರೆ. ಸೊ ಇವಾಗ ನೀವು ನೋಡಿರ್ಬೋದು, ಗೃಹಲಕ್ಷ್ಮಿ ಯೋಜನೆ ಹಣ ಉಚಿತ ಬಸ್ ಪ್ರಯಾಣ ಒಂದು ಕರೆಕ್ಟಾಗಿ ನಡ್ಕೊಂಡು ಹೋಗ್ತಾ ಇದೆ. ಹೇಳಬೇಕಂತಂದರೆ ಅದು ಗೃಹಲಕ್ಷ್ಮಿ ಯೋಜನೆ ಹಣನೂ ಕೂಡ ಎರಡು ತಿಂಗಳಿಂದ ಬಂದಿಲ್ಲ. ಅನ್ನಭಾಗ್ಯ ಯೋಜನೆ ಅಂತೂ ನಾಲ್ಕು ತಿಂಗಳಿಂದ ಬಂದೇ ಇಲ್ಲ, ಸೆಪ್ಟೆಂಬರಿಂದ ಬಂದಿಲ್ಲ. ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್, ಡಿಸೆಂಬರ್, ಜನವರಿ ಐದು ತಿಂಗಳಾಗುತ್ತೆ, ಈ ತಿಂಗಳಿಗೆ ಹಣ ಬಂದಿಲ್ಲ. ಉಚಿತ ಬಸ್ ಪ್ರಯಾಣ ಏನೂ ತೊಂದರೆ ಇಲ್ಲ, ಅದಂತೂ ಉಚಿತವಾಗಿ ನಡೀತಾ ಇದೆ. ಇನ್ನು ಗೃಹ ಜ್ಯೋತಿದು ಕೂಡ ಏನೂ ತೊಂದರೆ ಇಲ್ಲ. ಬಟ್ ಇಲ್ಲಿ ಈ ಗ್ಯಾರಂಟಿ ಯೋಜನೆಗಳಿಗೆ ಹಣ ಹೊಂದ್ಸೋದಕ್ಕೆ ಹೇಳಬೇಕಂದ್ರೆ ಆ ಪಿಂಚಣಿ ಹಣನೇ ಕೊಡ್ತಾ ಇಲ್ವೇನೋ ಅಂತ ಹಂಗೂ ಕೂಡ ಅನಿಸುತ್ತೆ. ಜೊತೆಗೆ ಈ ಎಲ್ಲ ಬೆಲೆ ಏರಿಕೆಗಳು ಕೂಡ ಆಗ್ತಾ ಇದೆ. ಸೊ ಇದೆಲ್ಲದೂ ಕೂಡ ನೋಡಿದರೆ ಗ್ಯಾರಂಟಿ ಯೋಜನೆಗಳೇ ಬೇಡ ಅನಿಸುತ್ತೆ ಒಂದು ಕಡೆ. ಬಟ್ ಎಷ್ಟೋ ಜನಕ್ಕೆ ಗ್ಯಾರಂಟಿ ಯೋಜನೆಗಳೇ ಹೆಲ್ಪ್ ಆಗಿದೆ ಅಲ್ಲ. ಸೊ ಒಂದು ರೀತಿಯಲ್ಲಿ ನೋಡಿದರೆ ಎಷ್ಟು ಹೆಲ್ಪ್ ಆಗಿದೆ, ಇನ್ನೊಂದು ರೀತಿಯಲ್ಲಿ ನೋಡಿದರೆ ಬೇಡ ಅನ್ನಿಸ್ಬಿಡುತ್ತೆ. ಏನೇ ಆಗಲಿ ಸರ್ಕಾರ ಈ ಪಿಂಚಣಿ ಹಣನ ಅಂದರೆ ಆಲ್ಮೋಸ್ಟ್ ವೃದ್ಧಾಪ್ಯ ವೇತನವಂತೂ ನಿಜವಾಗ್ಲೂ ನಿಲ್ಲಿಸ್ಕೋಬಾರ್ದು. ಅದು ವಯಸ್ಸಾದಂಥವ್ರಿಗೆ ಲಾಸ್ಟ್ ಜೀವನದಲ್ಲಿ ಜೀವನ ನಡೆಸೋದಕ್ಕೆ ಕಷ್ಟ ಇರುತ್ತೆ. ವಯಸ್ಸಾದಂಥ ಕಾಲದಲ್ಲಿ ಯಾರೂ ಆಗದೇ ಇದ್ದಾಗ ಈ ಹಣನೇ ಅವ್ರಿಗೆ ಎಷ್ಟೋ ಹೆಲ್ಪ್ ಆಗ್ತಾ ಇರುತ್ತಲ್ಲ. ಸೊ ಹಾಗಾಗಿ ಸರ್ಕಾರ ಆದಷ್ಟು ಬೇಗ ಇದನ್ನು ಗಮನ ಹರಿಸಿ ಅವರಿಗೆ ವಯಸ್ಸಾದಂಥವ್ರಿಗೆ ಪಿಂಚಣಿ ಹಣನ ಕೊಟ್ಟರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ನೋಡೋಣ, ಅತಿ ಶೀಘ್ರದಲ್ಲಿ ಇನ್ನೊಂದು ಸಂಕ್ರಾಂತಿ ಹಬ್ಬದಷ್ಟರಲ್ಲಿ ಹಾಕ್ತೀವಿ ಅಂತ ಹೇಳಿದರು ಹದಿನೈದನೇ ತಾರೀಕು ಅಷ್ಟರಲ್ಲಿ. ಇನ್ನೇನೋ ಒಂದು ಮೂರು ದಿನ ಬಂದರೆ ಹದಿನೈದನೇ ತಾರೀಕು ಕೂಡ ಮುಗಿದೋಯ್ತು. ಅಟ್ಲೀಸ್ಟ್ ಹದಿನೈದನೇ ತಾರೀಕು ಬೇಡ, ಈ ತಿಂಗಳು ಮೂವತ್ತನೇ ತಾರೀಕು ಅಷ್ಟರಲ್ಲಾದರೂ ಕೂಡ ಹಾಕಿದರೆ ಎಷ್ಟೋ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡೋಣ, ಇದೆಲ್ಲದೂ ಕೂಡ ನೋಡಿ ಸರ್ಕಾರ ಆದಷ್ಟು ಬೇಗ ಹಾಕಲಿ ಅಂತ ನನ್ನ ಅಭಿಪ್ರಾಯನೂ ಕೂಡ. ನಿಮ್ಮ ಅಭಿಪ್ರಾಯ ಏನು ಅನ್ನೋದು ಕೂಡ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ಈ ಒಂದು ಮಾಹಿತಿ ನಿಮಗೆ ಹೆಲ್ಪ್ಫುಲ್ ಆಯಿತು ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.